ಏಳನೇ ವೇತನ ಆಯೋಗದ ಏಳನೇ ವೇತನ ಆಯೋಗದ ಆಯೋಗವು ಆಯೋಗ ಸುಧಾಕರ್ ರಾವ್ ಅವರ ಮಾಜಿ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಅವರ ಅಧ್ಯಕ್ಷನ ಅಧ್ಯಕ್ಷತೆಯಲ್ಲಿ ರಾಮಮೂರ್ತಿ ಐ ಎ ಎಸ್ ಅವರು ಸದಸ್ಯರು ಆಮೇಲೆ ಶ್ರೀಕಾಂತ್ ಬಿ ಒನಹಳ್ಳಿ ಸದಸ್ಯರು శ్రీమతి ఎబ్షిబా రణి కొర్లా పార్టీ ఏర్ హేనమ్మ ఇది ఏర్లా పార్టీ అంతా యజమాన్ తర్నే సర్నే సెక్రటరీ ఆగి ఇవరన్నా ಹತ್ತೊಂಬತ್ತನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲೂ ಸರ್ಕಾರ ಆದೇಶ ಮಾಡಿ ಸಮಿತಿ ರಚನೆ ಮಾಡಿತ್ತು ಸರ್ಕಾರ ಇಂಟ್ರಿಮ್ ಆಗಿ ಹದಿನೇಳು ಪರ್ಸೆಂಟ್ ಅವರ ಬೇಸಿಕ್ ಪೇ ಮೇಲೆ ಹೆಚ್ಚು ಮಾಡಿ ಒಂದು ಆದೇಶ ಹೊರಡಿಸಿತ್ತು ಈಗ ಇವರು ವರದಿ ಕೊಡಲಿಕ್ಕೆ ಸರ್ಕಾರ ಮೂರು ತಿಂಗಳ ಅವಧಿಯನ್ನು ಹೆಚ್ಚು ಮಾಡಿತ್ತು ನಿನ್ನೆಗೆ ಅಂದರೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರ ಅವಧಿ ಮುಗಿತಾ ಇದೆ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರ ಅವಧಿ ಮುಗಿತು ನಿನ್ನೆ ನಾನು ಮೈಸೂರಿನಲ್ಲಿ ಇದ್ದರಿಂದ ತಗೊಳಕ್ಕಾಗಲಿಲ್ಲ ವರದಿಯನ್ನು ಅವರು ವರದಿ ರೆಡಿ ಇಟ್ಕೊಂಡಿದ್ರು ನಾನು ವರದಿ ತಗೊಳಕ್ಕಾಗಲಿಲ್ಲ ನಿನ್ನೆ ಮೈಸೂರಿಂದ ಲೇಟಾಗಿ ಬಂದೆ ಹಾಗಾಗಿ ಇವತ್ತು ಬೆಳಿಗ್ಗೆ ತಗೋತಾ ಇದ್ದೀನಿ ಅಂತಿಮ ವರದಿಯನ್ನು ಕೊಟ್ಟಿದ್ದಾರೆ ನಾನು ವರದಿನಲ್ಲಿ ಏನಿದೆ ಅಂತಕ್ಕಂಥ ಅವರೆಲ್ಲ ಶಿಫಾರಸುಗಳನ್ನು ಕೂಡ ಹೇಳಲಿಕ್ಕೆ ಹೋಗಲ್ಲ ಈಗ ಯಾಕಂತಂದ್ರೆ ಈ ವರದಿಯನ್ನ ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಬೇಕು ಅದರ ಮುಖ್ಯವಾಗಿ ಅವರು ಶಿಫಾರಸ್ಸು ಮಾಡಿರ್ತಕ್ಕಂಥದ್ದು ಅವರ ಬೇಸಿಕ್ ಪೇ ಏನಿದೆ ಅದರ ಮೇಲೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಕೊಡಬೇಕು ಹೆಚ್ಚಾಗಿ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ವರದಿಯನ್ನು ಬೇರೆ ಎಲ್ಲ ಶಿಫಾರಸುಗಳಿದ್ದಾವೆ ಅವೆಲ್ಲನೂ ಕೂಡ ನಾನು ಹೇಳಕ್ಕೆ ಹೋಗಲ್ಲ ಸುಧಾಕರ್ ರಾವ್ ಇಲ್ಲೇ ಇದ್ದಾರೆ ಅವ್ರ ಜೊತೆ ಈಗ ಚರ್ಚೆ ಮಾಡಿದೆ ನಾನು ಪ್ರಮುಖವಾದಂಥ ಶಿಫಾರಸುಗಳೇನು ಅನ್ನೋದ್ರ ಬಗ್ಗೆ ಆ ಪ್ರಮುಖ ಎಲ್ಲ ವಿಶ್ ಶಿಫಾರಸುಗಳನ್ನು ಆರ್ಥಿಕ ಇಲಾಖೆ ಪರಿಶೀಲನೆ ಮಾಡಿ ನಾವು ಏನು ತೀರ್ಮಾನ ಮಾಡಬೇಕು ಸರ್ಕಾರ ಅಂತಕ್ಕಂಥದನ್ನು ಅಡ್ವೈಸ್ ಮಾಡ್ತಾರೆ ಸೊ ಅದು ರೆಕಮೆಂಡ್ ಮಾಡಿ ಅವ್ರು ಬಂದ ಮೇಲೆ ಗೌರ್ಮೆಂಟ್ ವಿಲ್ ಟೇಕ್ ಎ ಡಿಷನ್ ಅವರು ಶಿಫಾರಸ್ಗಳ ಮೇಲೆ ಪರಿಶೀಲನೆ ಮಾಡಿ ಏನು ಸಲಹೆ ಕೊಡ್ತಾರೆ ಆ ಸಲಹೆಗಳನ್ನು ಸರ್ಕಾರ ಅವುಗಳ ಬಗ್ಗೆ ತೀರ್ಮಾನವನ್ನು ಮಾಡಿ ಅದನ್ನು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಸರ್ಕಾರಿ ನೌಕರರ ಸಂಘದವ್ರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಆಮೇಲೆ ಮಿನಿಮಮ್ ಸೆವೆಂಟೀನ್ ತೌಸಂಡ್ ಸ್ಯಾಲ್ರಿ ಇದ್ದದ್ದು ಅದು ಇಪ್ಪತ್ತೇಳು ಸಾವಿರ ಆಗ್ತಾ ಇತ್ತು ಮಿನಿಮಮ್ ಸೆವೆಂಟೀನ್ ತೌಸಂಡ್ ಇದ್ದದ್ದು ಅವ್ರ ಶಿಫಾರಸಿನ ಪ್ರಕಾರ ರಾಜ್ಯ ಸೆಂಟ್ ಇಪ್ಪತ್ತೇಳು ಪಾಯಿಂಟ್ ಐದರಷ್ಟು ಟ್ರಿಟ್ಮೆಂಟ್ ಪ್ರಯೋಜನವನ್ನು ಒದಗಿಸುವ ಮೂಲಕ ರಾಜ್ಯ ಸರ್ಕಾರಿ ನೌಕರರ ಕನಿಷ್ಠ ಮೂಲ ವೇತನವನ್ನು ತಿಂಗಳಿಗೆ ಅಸ್ತಿತ್ವದಲ್ಲಿರುವ ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಪರಿಷ್ಕರಿಸಲು ಶಿಫಾರಸು ಮಾಡುತ್ತದೆ ಸೊ ಇಷ್ಟು ಮಾತ್ರ ಹೇಳಿರ್ತೀನಿ ಆರ್ಥಿಕ ಇಲಾಖೆಯವರು ಯೋಸಿಪಾರ್ಸಗಳ ಬಗ್ಗೆ ಪರಿಶೀಲನೆ ಮಾಡಿ ಏನು ಸಲಹೆ ಕೊಡುತ್ತಾರಾ ಸಲಹೆಗಳ ಆಧಾರದ ಮೇಲೆ ಗವರ್ನಮೆಂಟ್ ವಿಲ್ ಟೇಕ್ ಎಡീഷನ್ ಥ್ಯಾಂಕ್ ಯು ಸರ್ ಐತೆಲಿ ಇಂಡಿಯನ್ ಹೀಗೆ ಆದ್ರೆ ಮೋಸ್ಟ್ಲಿ ಲೋಕಸಭಾ ಚುನಾವಣೆಗೆ ಬೆಕೆರ ನಿರ್ಧಾರ ಆಗಬಹುದು ನೀಿತಿ ಚೇ ವಿದೇವತ್ತಿನ ಬರೋ ವಿವೇ ಉತ್ತರನು ಹೇಳಿ ಬಿಡ್ತೀಯಾ ಹಾ ನೀನೇ ಉತ್ತರ ಹೇಳ್ತೀಯಲ್ಲ ನೋಡಪ್ಪ ಇವತ್ತು ಮೂರು ಗಂಟೆಗೆ ಗೊತ್ತಿಲ್ಲ ನನಗೆ ಮೂರು ಗಂಟೆಗೆ ಚುನಾವಣಾ ಆಯೋಗದವರು ಮಾಧ್ಯಮದವರ ಜೊತೆ ಭೇಟಿ ಮಾಡ್ತಾ ಇದ್ದಾರೆ ಬಹುಶಃ ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ ಚುನಾವಣೆ ಘೋಷಣೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು ಅದರಿಂದ ಸಮಯ ಭಾಳ ಕಡಿಮೆ ಇದೆ ಸೊ ಆರ್ಥಿಕ ಇಲಾಖೆಯವ್ರು ನೋಡಬೇಕು ಒಂದು ಎರಡು ದಿನ ಆದರೂ ಕೂಡ ಎರಡು ಮೂರು ದಿನ ಆದರೂ ಬೇಕಾಗ್ತದೆ ಎಲ್ಲ ವರದಿಯೆಲ್ಲ ನೋಡಿದ ಮೇಲೆ ಅವರು ಏನು ಏನು ಸಲಹೆ ಕೊಡ್ತಾರೆ ಅದರ ಪ್ರಕಾರ ದಿ ಗೌರ್ಮೆಂಟ್ ವಿಲ್ ಟೇಕ್ ಎ ಡಿಶ್ಶ ಇನ್ ಏನು ಚೇಸ್ಟ್ ಸೆವೆಂಟೀನ್ ಪರ್ಸೆಂಟ್ ಇಂಟೀಮರ್ ಫೀಲ್ ಕಂಟಿನ್ಯೂ ಇಟ್ ಫೀಮ್ ಹಾಂ ಹದಿನೇಳು ಪರ್ಸೆಂಟ್ ಈಗ ಕೊಟ್ಟಿದ್ದಾರಲ್ಲ ಇಂಟೀನಿಯಮ್ ದಟ್ ವಿಲ್ ಕಂಟಿನ್ಯೂ ಇಂಟ್ರಿಮೆಂಟ್ ಇಟ್ಸ್ ಆಲ್ರೆಡಿ ಇಂಟ್ರಿಮ್ ಮಂಟ್ ಯು ವಿನ್ ಇಂಪ್ಲಿಮೆಂಟೆಡ್ ಆ್ಯಂಡ್ ಇಟ್ ವಿಲ್ ಬಿ ಕಂಟಿನ್ಯೂಡ್ ಯಾವನೇ ಯಾವನೇನು ಕೆಪೇದ ಪ್ರಶ್ನೆ ಕೇಳಿದ್ರೆ ಹದಿನೇಳು ಪರ್ಸೆಂಟು ಒಪ್ಕೊಂಡಿದೀವಿ ಈಗಾಗಲೇ ಇಂಟ್ರೀಮ್ ಆಗಿ ಕೊಡ್ತಾ ಇದೀವಿ ದಟ್ ವಿಲ್ ಕಂಟಿನ್ಯೂ ವಾಟ್ ಈಸ್ ಯುವರ್ ಕ್ವಶನ್ ಇಪ್ಪತ್ತೇಳು ಪಾಯಿಂಟ್ ಪರಿಶೀಲನೆ ಮಾಡೋದು ಯಾರಿಗೆ ಯಾವ್ದು ನೀನು ಏನು ಕೆಂಪೇದೇನು ಏನೋ ಪ್ರಶ್ನೆ ಕೇಳ ಏಯ್ ಕೇಳ್ಯಾ ಕೂತ್ಕಳ ಪರಿಶೀಲ ಅವ್ರು ಏನು ಶಿಫಾರಸು ಮಾಡಿದ್ದಾರೆ ಆ ಶಿಫಾರಸುಗಳನ್ನ ಪರಿಶೀಲನೆ ಮಾಡಿ ಸರ್ ಆರ್ಥಿಕ ಇಲಾಖೆಯವರು ಸಲಹೆ ಕೊಡ್ತಾರೆ ಇದು ವೆರಿ ಸಿಂಪಲ್ ಅಲ್ವಾ ಇಪ್ಪತ್ತೇಳರ ಒಳಗಡೆ ಹದಿನೇಳಲ್ಲಿ ಕೊಟ್ಟಿರೋದು ಹದಿನೇಳು ಸೆವೆಂಟೀನ್ ವಿಲ್ ಕಂಟಿನ್ಯೂ ಗೊತ್ತಾಯ್ತಾ ಈಗ ಇವ್ರಿಗೆ ಅಂತಿಮವಾಗಿ ರಿಫಾರಸ್ ಮಾಡಿರೋದು ಇಪ್ಪತ್ತೇಳು ಪಾಯಿಂಟ್ ಏಳು ಇಪ್ಪತ್ತೇಳು ಪಾಯಿಂಟ್ ಐದು ಸೊನ್ನೆ ಗೊತ್ತಾಯ್ತಾ ಸೊ ಅದು ಕಂಟಿನ್ಯೂ ಆಗ್ತದೆ ಈಗ ಅಲ್ಲಿ ತೀರ್ಮಾನ ತಗೊಂಡಿದೆ ಹದಿನೇಳಕ್ಕೆ ಇಪ್ಪತ್ತೇಳು ಪಾಯಿಂಟ್ ಏಳು ಐದರ ಬಗ್ಗೆ ಅವರು ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಿ ವರದಿ ಇದು ಕೊಡ್ತಾರೆ ಆಲ್ರೆಡಿ ಇಂಪ್ಲಿ ಗೌರ್ಮೆಂಟ್ಗೆ ಇಟ್ಸ್ ಆಲ್ರೆಡಿ ಇಂಪ್ಲಿಮೆಂಟೆಡ್ ಅಂಡರ್ಸ್ಟುಡ್ ಅಲ್ವೇನ ಅದು ಸೇರ್ಕತ್ತದೆ ಅದು ಸೇರ್ಕತ್ತದೆ ಅದಾಯ್ತು ಆಯ್ತು ಬಿಡಪ್ಪ ಅದು ಅದು ಸೇರ್ಕಂಡೇ ಸೇರ್ಕಂಡೇ ಅದು ಮಾಡೋದು ಈಗ ಅವೆಲ್ಲ ವರದಿ ಕೊಡ್ಲಿ ಅವೆಲ್ಲ ನಾನು ಪುನಃ ಕರೆದು ನಿಮ್ಗೆ ಹೇಳ್ತೀನಿ ಪ್ರವಾಹ ಬಂದಾಗ್ಲೂ ಬರಲಿಲ್ಲ ಬರಗಾಲ ಬಂದಾಗಲೂ ಬರಲಿಲ್ಲ ಚುನಾವಣೆಗೆ ಗೊತ್ತಾಯಿದಾರೆ ಬಟ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಇದು ಇವತ್ತು ರಿಪೋರ್ಟ್ ಕೊಟ್ಟಿರೋದನ್ನ ಅಷ್ಟಕ್ಕೆ ಸೀಮಿತವಾಗಿ ನಿಮ್ಮನ್ನು ಕರೆದಿರೋದು ಚುನಾವಣೆ ಬಗ್ಗೆ ಬೇರೆ ಬೇರೆ ಮಾತಾಡೋಣ ಬೇರೆ ಏನು ಮಾತಾಡೋಣ